ಸನಾತನ ಧರ್ಮದ ಬಗ್ಗೆ ತಪ್ಪ ತಪ್ಪಾಗಿ ಮಾತಾಡೋರು ಇವರು, ಆದ್ರ ಅದನ್ನ ಪ್ರಶ್ನೆ ಮಾಡೋರ್ ಮೇಲೆ ಕೇಸ್ ಹಾಕ್ತಾರ.
டெங்கு காய்ச்சல், மலேரியா, கொரோனா இதையெல்லாம் வந்து நம்ம எதிர்க்கக்கூடாது, ஒழித்து கட்ட வேண்டும். அப்படிதான் இந்த சனாதனம்.
ಮದ್ರಾಸ್ ಹೈಕೋರ್ಟ್ DMK ಸರ್ಕಾರಕ್ಕ ಬರೋಬ್ಬರಿ ಕ್ಲಾಸ್ ತಗೊಂಡೈತಿ. ಅಮಿತ್ ಮಾಳವೀಯ ಅವ್ರ ಮ್ಯಾಲಿನ FIR ಅನ್ನ ರದ್ದು ಮಾಡಿ ಉದಯನಿಧಿಗೆ ಬುದ್ಧಿ ಹೇಳೈತಿ ಹೈಕೋರ್ಟ್. ಸನಾತನ ಧರ್ಮ ಅಂದ್ರ ಡೆಂಗ್ಯೂ ಮಲೇರಿಯಾ ಅಂತಿದ್ದ ಉದಯನಿಧಿ ಸ್ಟಾಲಿನ್ ಇನ್ನು ಮುಂದರೆ ಬಿಡ್ತಾರೇನು ನೋಡ್ಬೇಕು. ಮದ್ರಾಸ್ ಹೈಕೋರ್ಟ್ DMK ಸರ್ಕಾರಕ್ಕ ತರಾಟೆ ತಗೊಂಡೈತಿ. ಅದ್ರಾಗೂ ಸ್ಪೆಷಲ್ ಆಗಿ ತಮಿಳುನಾಡು DCM ಅಂದ್ರ Udhayanidhi Stalin, the one and only MK Stalin ಅವರ ಸುಪುತ್ರ, ಇವರಿಗೆ ಎಕ್ಸ್ಟ್ರಾ ಕ್ಲಾಸ್ ತಗೊಂಡೈತಿ. ಏನ್ ಹೇಳೈತಿ ಅಂದ್ರ, ಇಂಥದೆಲ್ಲ ಕೆಲಸಗಳನ್ನ ಬಿಡ್ರಿ, ದ್ವೇಷ ಭಾಷಣ ಮಾಡೋದನ್ನ ಮೊದಲು ನಿಲ್ಲಿಸ್ರಿ, ಅದನ್ನ ಬಿಟ್ಟು ನಿಮ್ಮ ತಪ್ಪನ್ನ ಇನ್ನೊಬ್ರ ಮೇಲೆ ಹಾಕಾಕ ಪ್ರಯತ್ನ ಪಡಬೇಡ್ರಿ, ಸುಳ್ಳು ಸುಳ್ಳ ಕೇಸ್ ಹಾಕ್ಸೋದು ಅಧಿಕಾರದ ದುರುಪಯೋಗ ಆಗ್ತೈತಿ ಅಂತ ಬರೋಬ್ಬರಿ ಹೇಳೈತಿ. ಯಾವ ವಿಷಯಕ್ಕ, ಯಾರಿಂದಾಗಿ, ಏನು ಎಲ್ಲ ಹೇಳ್ತನು. ಅದಕ್ಕಿಂತ ಮೊದಲ ನೀವಿನ್ನ ನಮ್ಮ hosadigantha digital ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರ ಈಗ ಸಬ್ಸ್ಕ್ರೈಬ್ ಆಗ್ರಿ. MK Stalin ಅವರ ಸುಪುತ್ರ ಉದಯನಿಧಿ ಸ್ಟಾಲಿನ್ ಎಲ್ಲರಿಗೂ ಹಿಂದೂ ವಿರೋಧಿಯಾಗಿನ ಚಿರಪರಿಚಿತ. ಯಾವಾಗ ನೋಡಿದ್ರು ಹಿಂದೂಗಳ ಮೇಲೆ ದ್ವೇಷ ಕಾರೋದು, ಹಿಂದೂಗಳ ನಿರ್ನಾಮ ಮಾಡ್ತುನು ಅನ್ನೋದು ಇವರ ಒಂದ್ ರೀತಿ ಘೋಷವಾಕ್ಯ ಆಗ್ಬಿಟ್ಟೈತಿ. ಹಿಂದೊಮ್ಮೆ ಏನ್ ಹೇಳಿದ್ರು ಅಂದ್ರ, ಸನಾತನ ಧರ್ಮ ಅಂದ್ರ ಡೆಂಗ್ಯೂ ಮಲೇರಿಯಾ ಅಂಟು ರೋಗ ಇದ್ದಂಗ, ಇದನ್ನ ನಿರ್ನಾಮ ಮಾಡ್ಬೇಕು, ಇಲ್ಲಾಂದ್ರೆ ಇದು ಹಬ್ಬತೈತಿ ಅಂತ ಹೇಳಿಕೆ ಕೊಟ್ಟಿದ್ರು. ಹಿಂಗೆ ಹೇಳಿದ್ದು ತಪ್ಪು ಅಂತಾನೂ ಆತ ಎಲ್ಲೂ ಒಪ್ಕೊಳ್ಳಿಲ್ಲ, ಸಾರಿನೂ ಕೇಳಿಲ್ಲ. ಕೋಟ್ಯಾಂತರ ಹಿಂದೂಗಳ ಭಾವನೆಗೆ ಧಕ್ಕೆ ತರೋ ಕೆಲಸ ಮಾಡಿದ್ರು. ಹಂಗ ಈಗ BJP IT ಸೆಲ್ನ ಮುಖ್ಯಸ್ಥ ಅಮಿತ್ ಮಾಳವಿ ಅವರು ಆ ಒಂದು ವಿಡಿಯೋವನ್ನ ಹಂಚ್ಕೊಂಡು ಬರೆದಿದ್ರು. ಏನಂದ್ರ, ಈ ರೀತಿ ಇವರು ಡೆಂಗ್ಯೂ ಮಲೇರಿಯಾಗ ಹಿಂದೂ ಧರ್ಮವನ್ನ ಹೋಲಿಸೋದೈತಲ್ಲ, 80% ಇರೋ ಹಿಂದೂಗಳನ್ನ ನಿರ್ನಾಮ ಮಾಡ್ತೀವಿ ಅಂತ ಅಂದಂಗ ಆಗ್ತೈತಿ, ನರಮೇಧಕ್ಕ ಕರೆ ಕೊಟ್ಟಂಗ ಆಗ್ತೈತಿ ಅಂತ ಬರ್ಕೊಂಡಿದ್ರು ಟ್ವಿಟರ್ ಒಳಗ. ಅಮಿತ್ ಮಾಳವೀಯ ಅವರು ಹಿಂಗ ಹೇಳಿದ್ದ ತಡ ತಮಿಳುನಾಡೊಳಗ DMK ಸರ್ಕಾರ ಅಲರ್ಟ್ ಆಗ್ಬಿಡ್ತೈತಿ. ಅಮಿತ್ ಮಾಳವೀಯ ಅವ್ರ ಮೇಲೆ FIR ದಾಖಲಾಗ್ತೈತಿ. ಆ ಕೇಸ ಕೋರ್ಟಿಗೆ ಬಂದಾಗ ಕೋರ್ಟ್ ಏನ್ ಹೇಳ್ತೈತಿ, ಮದ್ರಾಸ್ ಹೈಕೋರ್ಟ್ ಏನ್ ಹೇಳ್ತೈತಿ ಅಂದ್ರ, DMK ಸರ್ಕಾರಕ್ಕನ ತರಾಟೆ ತಗೊಂತೈತಿ. ಮಿಸ್ಟರ್ ಉದಯನಿಧಿ ಸ್ಟಾಲಿನ್ ಅವರೇ, ನೀವು ಮಾಡಿದ್ದು ಸರಿ ಅನಿಸ್ತೈತೇನು ನಿಮ್ಗ? ನಿಮ್ಮ ಮಾತೇ ದ್ವೇಷಪೂರಿತವಾಗಿದ್ದಾಗ ಯಾರೇ ಅದ್ರ ಬಗ್ಗೆ ಮಾತಾಡಿದ್ರು ಅದು ದ್ವೇಷ ಅನ್ನಿಸ್ಕೊಳಂಗಿಲ್ಲ. ಪ್ರಶ್ನೆ ಮಾಡೋ ಹಕ್ಕು ಎಲ್ಲಾರ್ಗೂ ಐತಿ, ನೀವು ಹಂಗ ಬೇಕಾಬಿಟ್ಟಿ FIR ಹಾಕ್ಸೋ ಹಂಗಿಲ್ಲ ಅಂತ ಹೇಳಿ ಮುಂದುವರೆದು ಹೇಳ್ತೈತಿ. ಹಂಗ ನೋಡಿದ್ರ ಉದಯನಿಧಿ ಸ್ಟಾಲಿನ್ ಅವರ ಹೇಳಿಕೆಗಳೇನೆ ಹೇಟ್ ಸ್ಪೀಚ್ ಇದ್ದಾವ, ಅದನ್ನ ಪ್ರಶ್ನೆ ಮಾಡಿದ್ರ ಏನ ತಪ್ಪೈತಿ? ಸನಾತನ ಧರ್ಮದ ಮ್ಯಾಲಿನ ಸ್ಪಷ್ಟವಾದ ದಾಳಿ ಐತಿ, ನೀವು ಹೆಂಗ ಇನ್ನೊಬ್ರ ಮೇಲೆ FIR ಮಾಡಿಸ್ತೀರಿ? ಇನ್ನು ಮುಂದುವರೆದು ಏನ್ ಕೇಳ್ತೈತಿ ಕೋರ್ಟ್ ಉದಯನಿಧಿ ಸ್ಟಾಲಿನ್ ಅವ್ರಿಗೆ ಅಂದ್ರ, ನಿರ್ಮೂಲನೆ ಅಂದ್ರ ನಿರ್ನಾಮ ಮಾಡು ಅಂತ. ನೀವು ಯಾರಿಗೆ ಹೇಳ್ತಾ ಇದ್ದೀರಿ ನಿರ್ಮೂಲನೆ ಮಾಡಾಕ, ಯಾರ ನರಮೇಧ ಮಾಡಿಸ್ಬೇಕಂತ ಹೊಂಟಿರಿ ಅಂತ ಪ್ರಶ್ನೆ ಕೇಳ್ತೈತಿ. ಇನ್ನೊಂದು ಲಾಜಿಕ್ ಹೇಳ್ತೈತಿ, ದ್ವೇಷಪೂರಿತ ಭಾಷಣ ಮಾಡಿ ಒಂದು ಧರ್ಮದ ಒಂದು ಸಮುದಾಯದವ್ರಿಗೆ ನೋವು ಕೊಟ್ಟಿರೋ ಉದಯನಿಧಿ ಸ್ಟಾಲಿನ್ ಅವ್ರ ಮೇಲೆ ಕೇಸ ಮೊದಲ ಹಂತದಾಗ ಮುಗಿದೋಗ್ತೈತಿ. ಆದ್ರ ಅದನ್ನ ಪ್ರಶ್ನೆ ಮಾಡಿದವ್ರ ಮೇಲೆ FIR ಆಗಿ ಕೋರ್ಟ್ವರೆಗೂ ಅವ್ರು ಬರ್ತಾರ. ಎಷ್ಟು ಹಾಸ್ಯಾಸ್ಪದ ಐತಿ ನೋಡ್ರಿ ಅಂತಾರ. ಈ ರೀತಿಯಾಗಿ ಹೇಳೋದ್ರ ಮುಖಾಂತರ ಅಮಿತ್ ಮಾಳವೀಯ ಅವರು ಕೇಳಿರೋ ಪ್ರಶ್ನೆಯೊಳಗ ಏನೂ ತಪ್ಪಿಲ್ಲ, ಇರೋದೆಲ್ಲ ನಿಮ್ಮ ಬಾಯಿ ಒಳಗೈತಿ, ನೀವು ಮಾತಾಡೋ ಮಾತೊಳಗೈತಿ, ನಿಮ್ಮ ದ್ವೇಷಪೂರಿತ ಮಾತುಗಳೊಳಗೈತಿ, ನಿಮ್ಮ ದ್ವೇಷ ಭಾಷಣವನ್ನ ಕಡಿಮೆ ಮಾಡ್ರಿ ಅಂತ ಮದ್ರಾಸ್ ಹೈಕೋರ್ಟ್ ಉದಯನಿಧಿ ಸ್ಟಾಲಿನ್ ಅವ್ರಿಗೆ ಬರೋಬ್ಬರಿ ಕಪಾಳ ಮೋಕ್ಷ ಮಾಡೈತಿ. ಹಂಗ ಅಮಿತ್ ಮಾಳವೀಯ ಅವ್ರ ಮ್ಯಾಲಿರೋ FIR ಅನ್ನ ರದ್ದು ಮಾಡೈತಿ. ಈ ರೀತಿ ಅಧಿಕಾರದ ದುರುಪಯೋಗ ಪಡಿಸ್ಕೋಬ್ಯಾಡ್ರಿ ಅಂತ ಅಪ್ಪ ಮಗ ಅಂದ್ರ ಸ್ಟಾಲಿನ್ ಉದಯನಿಧಿ ಸ್ಟಾಲಿನ್ಗ ಹೇಳೈತಿ. ಮಾಡೋದೆಲ್ಲ ಇವರು ಯಾರ ಮೇಲೋ ಆಪಾದನೆ ಮಾಡ್ತಾರ. ಈಗ ಮದ್ರಾಸ್ ಹೈಕೋರ್ಟ್ ಹೇಳಿದ ಮೇಲೆ ಉದ್ಧಾರ ಆಗ್ತಾರೋ ಮಾತಾಡೋದು ಬಿಡ್ತಾರೋ ಕಾದು ನೋಡ್ಬೇಕಷ್ಟ.